ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಅದು, ಫೈನಲಿ ತನ್ವಿ ಏನೋ ಬಚಾವಾಗ್ಬಿಟ್ಲು, ಜೀವನ್ ಮರಣ ಹೋರಾಟದಿಂದ ಗೆದ್ದು ಬದ್ಲು ಅಂತ ಹೇಳ್ಬೋದು. Because ಅವಳ ಚಿಕ್ಕಪ್ಪನ ಕಾರಣದಿಂದ. ಯಾವಾಗ ಪೂಜಾ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿ ತನ್ನ ಸ್ಟೇಟಸ್ಗೂ ಹಾಕೊಂಡ್ಲು, ಅದರಿಂದಾಗಿ ವೈಷ್ಣವ್ಗೆ ಈ ಕಡೆ ತನ್ವಿಗೆ ಬ್ಲಡ್ ಬೇಕಾಗದೆ ಒಂದು ಕ್ರಿಟಿಕಲ್ ಸನ್ನಿವೇಶದಲ್ಲಿದ್ದಾಳೆ ಅನ್ನೋ ಸತ್ಯ ಗೊತ್ತಾಗತ್ತೆ. ತಕ್ಷಣ ಅವನು ಹಾಸ್ಪಿಟಲ್ಗೆ ಹೊರಟು ಬರ್ತಾನೆ. ಏನಪ್ಪ ಮಾಡೋದು ಅಂತ ದೇವ್ರ ಮನೆ ಹೋಗಿರೋ ಭಾಗ್ಯ ಮತ್ತು ಕುಸುಮ ಅವ್ರಿಗೆ ದೇವ್ರು ಬಂದಾಗೆ ವೈಷ್ಣವ್ ಬರ್ತಾನೆ. ಫೈನಲಿ ನನ್ನ ಹತ್ರ ಯಾಕೆ ವಿಶ್ವನ ಮುಚ್ಚಿಟ್ರಿ ಅಂತ ಹೇಳಿ, ನಂದು ಅವಳದು ಸೇಮ್ ಬ್ಲಡ್ ಗ್ರೂಪ್ ಅಲ್ವಾ ಅಂತ ಹೇಳ್ತಾರೆ. ಫೈನಲಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಇಂಥ ಒಂದು ಸಿಚುವೇಶನಲ್ಲಿ ಅವರು ಮರ್ತು ಹೋಗಿರ್ತಾರೆ. ನಂತರ ಅವನೇ ಹೋಗಿ ಬ್ಲಡ್ ಕೊಡ್ತಾನೆ. ಫೈನಲಿ ತನ್ವಿ ಬಚಾವಾಗ್ತಾಳೆ. ಈ ಕಡೆ ಅಣ್ಣ ಎಲ್ಲಿ ಅಂತ ಕೇಳ್ತಿದ್ರೆ ಎಲ್ಲ ಕೂಡ ವಿಷಯನ ಮುಚ್ಚಿಡೋ ಪ್ರಯತ್ನ ಮಾಡ್ತಾರೆ. ಆದರೆ ಅವನಿಗೆ ಅನುಮಾನ ಬರ್ಸುತ್ತೆ ಅವರು ನಡ್ಕೊಳ್ಳೋ ರೀತಿ ನೋಡಿ. ಅದಕ್ಕೋಸ್ಕರ ಕೇಳ್ತಾನೆ. ಆದರೂ ಕೂಡ ಸುಳ್ಳು ಹೇಳಿದಾಗ ಅದಕ್ಕೆ ನಾ ಕರ್ಕೊಂಡು ಹೋಗಿ ನಿಜವಾಗ್ಲೂ ಹೇಳಿ ಅದಕ್ಕೆ ಅಂದಾಗ ಭಾಗ್ಯ ಕೂಡ ಸುಳ್ಳನ್ನೇ ಹೇಳ್ತಾರೆ. ಆನಂತರ ತನ್ನ ಮೇಲೆ ಪ್ರಮಾಣ ಮಾಡಿ ಹೇಳಿ, ನಿಜವಾಗ್ಲೂ ಅಣ್ಣ ಕೆಲಸಕ್ಕೋಸ್ಕರನೇ ಹೋಗಿದಾನ ಅಂತ ಕೇಳಿದಾಗ, ಇಲ್ಲ, ಅವರು ಸ್ವಲ್ಪ ಕೋಪ ಮಾಡಿಕೊಂಡು ಮನೆಯಿಂದ ಆಚೆ ಇದ್ದಾರೆ ಅಂತ ಹೇಳ್ತಿದ್ದಾಗ ಏನದು ಅಂತ ಶಾಕ್ ಆಗ್ತಿದ್ದಾನೆ ವೈಷ್ಣು. ಕೋಪಕ್ಕೋಸ್ಕರ ಮಗಳಿಗಂತ ಸನ್ನಿವೇಶ ಆಗಿದ್ರು ಕೂಡ ಅವ್ನ ಕೋಪ ಗಲಾಟೆನೇ ಜಾಸ್ತಿ ಆಗೋಯ್ತಾ. ನಾನು ಫೋನ್ ಮಾಡ್ತೀನಿ ರೀ ಅಂತ ಹೇಳಿ ಟ್ರೈ ಮಾಡೋಕ್ಕೆ ಹೋದಾಗ, ನಾವೇ ತುಂಬ ಬಾರಿ ಟ್ರೈ ಮಾಡಿದ್ವಿ, ಅವ್ರ ಕಾಲ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಭಾಗ್ಯ. ಅದಕ್ಕೆ ನಾನು ಒಮ್ಮೆ ಟ್ರೈ ಮಾಡ್ತೀನಿ ಅಂತ ಟ್ರೈ ಮಾಡ್ತಿದ್ದಾನೆ. ಆ ಕಡೆ ಕಾವ್ಯನ ಶ್ರೇಷ್ಠ ಕೂಡ ಹಾಕ್ಬಿಟ್ಟಿದ್ದಾಳೆ ಸುಂದ್ರಿ ಸಹಾಯದಿಂದ. Because ಯಾವಾಗ ಭಾಗ್ಯಗೆ ಕಾಲ್ ಮಾಡಿ ತನ್ವಿಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ವಿಷಯ ಕಾವ್ಯಗೆ ಗೊತ್ತಾಯಿತು, ತಕ್ಷಣ ಈ ಒಂದು ವಿಷಯನ ಹೇಳೇ ಬಿಡ್ತೀನಿ ಅಂತ ನಿಂತು ಬಿಡ್ತಾಳೆ. ನಾನು ಎಂಗೇಜ್ಮೆಂಟ್ ಮುಗಿದ ಮೇಲೆ ಹೇಳ್ತೀನಿ, ಇಲ್ಲ ಅಂದರೆ ಖಂಡಿತ ನನ್ನಪ್ಪ ಸುಮ್ಮನೆ ಬಿಡೋದಿಲ್ಲ, ಎಂಗೇಜ್ಮೆಂಟ್ ಆಗಲೇಬೇಕು, ಇಲ್ಲ ತಾಂಡವ್ ಹೊರಟು ಬಿಡ್ತಾನೆ ಅಂತ ಶ್ರೇಷ್ಠ ಹೇಳಿದ್ರು ಕೂಡ ಕಾವ್ಯ ಅವಳ ಮಾತನ್ನ ಕಿವಿಗೂ ಹಾಕೊಳ್ದೆ ಹೇಳೇ ಬಿಡ್ತೀನಿ ಅಂತ ಹೊರಟು ಬಿಡ್ತಾಳೆ. ಆಗ ಸುಂದ್ರಿ ಅವರು ಅವಳನ್ನ ರೂಮ್ಗೆ ಹಾಕಿ ಲಾಕ್ ಮಾಡ್ತಾರೆ, ಬೀಗದ ಕೈನ ಅಲ್ಲೇ ಡ್ರಾನಲ್ಲಿ ಇಡ್ತಾರೆ. ನಂತರ ಈ ಕಡೆ ಮ್ಯೂಸಿಕ್ ಕೊಟ್ಟಿದ್ದಾಳೆ ಶ್ರೇಷ್ಠ, ಅಲ್ಲಿ ಫಂಕ್ಷನ್ ನಡೀತಿದೆ. ಫೈನಲಿ ಸ್ಟೇಜ್ ಮೇಲೆ ತಾಂಡವ್ ಹಾಗೆ ಶ್ರೇಷ್ಠ ಇಬ್ಬರು ಕೂಡ ನಿಂತ್ಕೊಂಡಿದ್ದಾರೆ. ಫಂಕ್ಷನ್ ತುಂಬ ಸೂಪರ್ಬಾಗಿ ನಡೀತಿದೆ, ಆದರೆ ತಾಂಡವ್ ಮಾತ್ರ ಮನಸ್ಸಲ್ಲೇ ಗಡ ಗಡ ಆಗ್ತದೆ. ನಂತರ ಈ ಕಡೆ ನಾಕ್ ಮಾಡ್ತಿದ್ದಾಳೆ, ಯಾರಾದ್ರು ಡೋರ್ ಓಪನ್ ಮಾಡಿ ಅಂತ. ಫೈನಲಿ ರಘು ಅವರು ಏನಿದು ಸೌಂಡ್ ಅಂತ ಹೇಳಿ ಡೋರ್ ಓಪನ್ ಮಾಡಿದ್ರೆ ಕಾವ್ಯ, ಏನ್ರಿ ಕಾವ್ಯ ಅವರೇ ನೀವಿಲ್ಲಿ ಅಂದರೆ ಒಂದು ಕೂಡ ಮಾತಾಡದೆ ಸಡನ್ಲಿ ಓಡ್ ಬರ್ತಾಳೆ ತಾಂಡವ್ ಇರೋ ರೂಮ್ಗೆ. ತಾಂಡವ್ ಸರ್ ಅಂತ ನೋಡಿದ್ರೆ ತಾಂಡವ್ ಇಲ್ಲ, ಬಟ್ ಫೋನ್ ರಿಂಗ್ ಆಗುತ್ತೆ. ವೈಷ್ಣವ್ ಫೋನ್ ಮಾಡಿರೋದು ಗೊತ್ತಾಗುತ್ತೆ. ತಕ್ಷಣ ಕಾಲ್ ರಿಸೀವ್ ಮಾಡಿ, ಹೇಳಿ ವೈಷ್ಣವ್ ಅವರೇ ಅಂತ ಕೇಳ್ತಿದ್ದಾಗೆ, ಅಣ್ಣ ಎಲ್ಲಿ ಅಂದಾಗ, ನಿಮ್ಮ ಅಣ್ಣ ಯಾವುದೋ ಫಂಕ್ಷನ್ಗೆ ಬಂದಿದ್ದಾರೆ, ಫೋನ್ ನನ್ನ ಹತ್ರ ಇತ್ತು ಅಂತ ಕೇಳ್ತಿದ್ದಾಗೆ, ಅವ್ರ ಮಗಳು ತನ್ವಿಗೆ ಆಕ್ಸಿಡೆಂಟ್ ಆಗಿದೆ, ಈ ವಿಷಯ ತಿಳಿಸ್ಬೇಕಿತ್ತು ಅಂದಾಗ, ನಾನೇ ಖಂಡಿತ ತಿಳಿಸ್ತೀನಿ ಅಂದಾಗ, ಇಲ್ಲ ನಾನೇ ತಿಳಿಸ್ತೀನಿ ಫೋನ್ ಕೊಡಿ ಅಂತಿದ್ದಾಗೆ ನೆಟ್ವರ್ಕ್ ಪ್ರಾಬ್ಲಮ್ ಶುರು ಆಗ್ಬಿಡತ್ತೆ. ತಕ್ಷಣ ಕಾಲ್ ಕಟ್ ಆಗುತ್ತೆ. ಫೈನಲಿ ಇಲ್ಲಿ ಕಾವ್ಯ ಎಂಗೇಜ್ಮೆಂಟ್ನ ನಿಲ್ಲಿಸಲೇಬೇಕು ಅಂತ ಎಂಗೇಜ್ಮೆಂಟ್ ಜಾಗಕ್ಕೆ ಓಡ್ ಬರ್ತಿದ್ದಾಳೆ. ಆ ಕಡೆ ತಾಂಡು, ಏನಪ್ಪ ಅದು, ಏನಿದು ಸುಮ್ಮನೆ ಒಂದು ಸಿಂಪಲ್ ಅಂತ ಅಂದ್ಕೊಂಡ್ರೆ ಎಂಗೇಜ್ಮೆಂಟ್ ರಿಂಗೆಲ್ಲ ಎಕ್ಸ್ಚೇಂಜ್ ಮಾಡಿಸ್ತಿದಾರಲ್ಲ, ನಾನು ಇಲ್ಲಿಗೆ ಬರಲೇಬಾರ್ದಿತ್ತು. ಏನಾದರೂ ಇದು ಆಗ್ಬಿಟ್ರೆ ನನ್ನಮ್ಮ ನನ್ನ ಖಂಡಿತ ಸುಮ್ಮನೆ ಬಿಡ್ತಾಳ ಅಂತ ಹೆದರ್ಕೋತಾ ಇದ್ರೆ ಈ ಕಡೆ ಹಾರನ ಎಕ್ಸ್ಚೇಂಜ್ ಮಾಡಿಸ್ತಾರೆ. ಹಾರನ ಎಕ್ಸ್ಚೇಂಜ್ ಮಾಡ್ತಿದ್ದಾಗ ಈ ಕಡೆ ರಿಂಗನ ಕೂಡ ಕೈಗೆ ಕೊಡ್ತಾರೆ. ತಕ್ಷಣ ಈ ಕಡೆ ರಿಂಗನ್ ಚೇಂಜ್ ಮಾಡಿ ಅಂತದಾಗೆ ತಾಂಡವ್ಗೆ ಗುಂಡಣ್ಣ, ತನ್ವಿ, ಅಮ್ಮ, ಅಪ್ಪ, ಭಾಗ್ಯ ಎಲ್ಲರೂ ಕೂಡ ನೆನಪಾಗ್ತಾರೆ. ಜೊತೆಗೆ ಮೊದಲನೇ ದಿನ ಭಾಗ್ಯ ಜೊತೆ ಅವನ ಮನೆ ಪ್ರವೇಶ ಮಾಡಿದ್ದು, ಈ ಕಡೆ ಕುಸುಮರು ಪ್ರೀತಿಯಿಂದ ತನ್ನ ಸೊಸೆ ಮತ್ತೆ ಮಗನ ಮನೆ ಒಳಗಡೆ ಬರ್ಮಾಡ್ಕೊಂಡಿದ್ದು ಎಲ್ಲವೂ ಕೂಡ ನೆನಪಾಗತ್ತೆ. ನಂತರ ಆ ಕಡೆ ವೈಷ್ಣವ್ ಮತ್ತೆ ಭಾಗ್ಯ ಇದ್ದಾಗ ಈ ಕಡೆ ಭಾಗ್ಯ ಕೇಳ್ಕೊತಿದ್ದಾಳೆ, ಈ ವಿಶ್ವನ ಯಾವುದೇ ಕಾರಣಕ್ಕೂ ನಮ್ಮ ಲಡ್ಡುಗೆ ಹೇಳ್ಬೇಡ, ಇದ್ರ ಬಗ್ಗೆ ಯೋಚನೆ ಮಾಡ್ತಾಳೆ ಅಂದಾಗ ಅವ್ರಿಗೆ ಆಲ್ರೆಡಿ ಅನುಮಾನ ಇದೆ ಅಂತ ಹೇಳ್ತಿದ್ದಾರೆ. ಅವತ್ತು ಆಲ್ಬಮ್ ಸಾಂಗ್ ದಿನ ಅಣ್ಣ ಬರ್ದೇ ಇದ್ದಾಗಲೇ ಅನುಮಾನ ಬಂದಿತ್ತು ಅಂತ ತಿಳಿಸ್ತಾರೆ ವೈಷ್ಣು. ನಂತರ ಏನು ಮಾತಾಡ್ತಿದ್ರ ಇಬ್ರು ಅಂದಾಗ ಈ ಕಡೆ ಕುಸುಮ ಅವ್ರಿಗೆ ಅಣ್ಣ ಯಾಕೆ ಬಂದಿಲ್ಲ ಅನ್ನೋ ವಿಷಯ ಗೊತ್ತಾಯ್ತು. ಅಣ್ಣಂಗೆ ಕಾಲ್ ಮಾಡಿದೆ, ಅವ್ರ ಫ್ರೆಂಡ್ ರಿಸೀವ್ ಮಾಡಿದ್ರು, ಅವ್ರ ವಿಷಯ ಹೇಳ್ತೀನಿ ಅಂದಿದ್ದಾರೆ ಅಂತ ಹೇಳ್ತಿದ್ದಾಗೆ ಅವ್ನು ಇನ್ನು ಮುಂದೆ ಬಂದ್ರೆಷ್ಟು ಬಿಟ್ರೆಷ್ಟು, ಅವ್ನಿಗೆ ಏನು ಮಾಡೋಕ್ಕಾಗತ್ತೆ, ಅವ್ರಿಗವರೇ ಬದಲಾಗಬೇಕು ಅಷ್ಟೇ, ನಾವೇನಾದರೂ ಮಾಡೋಕ್ಕಾಗತ್ತಾ ಪುಟ್ಟ? ಜೊತೆಗೆ ನೀನೇ ನನ್ನ ಮಗ, ನೀನೇ ನಮ್ಮ ಕಷ್ಟಕ್ಕಾಗಿದ್ದು, ಅವನೀಗ ಬಂದ್ರೆಷ್ಟು ಬಿಟ್ರೆಷ್ಟು ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಂತ ಕುಸುಮ ಅವರು ತುಂಬ ನೊಂದ್ಕೊಂಡು ಹೇಳ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಕುಸುಮ ಇಬ್ಬರು ಕೂಡ ಈ ವಿಷಯನ ಯಾವುದೇ ಕಾರಣಕ್ಕೂ ಕಾವೇರಿಗಾಗಲಿ ಲಡ್ಡುಗಾಗಲಿ ಮುಟ್ಟಿಸ್ಬಾರ್ದು, ಸುಮ್ಮನೆ ವಿನಾಕಾರಣ ಒಂದು ಸಣ್ಣ ವಿಷಯ ಅಷ್ಟೇ ವೈಷ್ಣವ್ ಹೊರಗಡೆ ಇರೋದು, ಅದ್ರ ಬಗ್ಗೆ ಎಲ್ಲ ಏನೂ ಹೇಳಬೇಡ ಅಂದಾಗ ಖಂಡಿತ ದೊಡಮ್ಮ ಏನೂ ಹೇಳೋದಿಲ್ಲ, ನಿಮ್ಗೇನಾದರೂ ಬೇಕಿದ್ರೆ ಖಂಡಿತ ನನಗೆ ಇನ್ಫಾರ್ಮ್ ಮಾಡಿ, ಎಷ್ಟೊತ್ತಾದರೂ ಕೂಡ ನಾನು ಬರ್ತೀನಿ, ಜೊತೆಗೆ ನನಗೆ ಅರ್ಜೆಂಟ್ ಕೆಲಸ ಇದೆ, ಮಧ್ಯದಲ್ಲೇ ಬಿಟ್ಟು ಬಂದಿದ್ದೀನಿ, ಹೊರಡ್ತೀನಿ ಅಂತ ವೈಷ್ಣವ್ ಹೊರಡ್ತಾನೆ. ನಂತರ ಈ ಕಡೆ ತಾಂಡವ್ ರಿಂಗ್ ಎಕ್ಸ್ಚೇಂಜ್ ಮಾಡಬೇಕಾಗಿದೆ. ಈ ಕಡೆ ಶ್ರೇಷ್ಠ ತುಂಬ ಖುಷಿಯಿಂದ ರಿಂಗ್ ಎಕ್ಸ್ಚೇಂಜ್ ಮಾಡೋಕ್ಕೆ ಮುಂದಾಗ್ತಿದ್ದಾಳೆ. ಅಷ್ಟರಲ್ಲಿ ಫೈನಲಿ ಕಾವ್ಯ ಬಂದದೆ ನಿಲ್ಲಿಸಿ ಅಂತ ಕಿಚ್ಕೋತಿದ್ದಾಳೆ, ಸ್ಟಾಪ್ it ಅಂತ. ತಕ್ಷಣ ಎಲ್ಲರೂ ಕೂಡ ಶಾಕ್ ಆಗ್ತಾರೆ, ಏನಿದು ಇವಳು ಬಂದ್ಲಾ, ಕತೆ ಮುಗೀತು, ಖಂಡಿತ ವಿಷಯ ಹೇಳೇ ಬಿಡ್ತಾಳೆ ಅಂತ ಶ್ರೇಷ್ಠ ಕೂಡ ಗಾಬರಿ ಬೀಳ್ತಿದ್ದಾಳೆ. ನಂತರ ಈ ಕಡೆ ಶ್ರೇಷ್ಠ ಕೆಳಗಡೆ ಇಳಿದದ್ದೇ ತನ್ನ ಫ್ರೆಂಡನ್ನು ಅಪ್ಕೊಂಡು ಏನು ಮಾಡೋಕೆ ಹೊರಟಿದ್ಯಾ, ಇನ್ನು ವಿಷಯ ಹೇಳೋಕೆ ಹೊರಟಿದ್ಯಾ, ಏನಾದರೂ ಎಂಗೇಜ್ಮೆಂಟ್ ನಿಂತ್ರೆ ಏನಾಗತ್ತೆ ಗೊತ್ತಾ, ನಮ್ಮಪ್ಪ ಎದೆ ಹಿಡ್ಕೊಂಡು ಕೆಳಗಡೆ ದೊಪ್ಪನ್ ಬಿದ್ದು ಸತ್ತೋಗ್ತಾರೆ, ಅದಕ್ಕೆ ನೀನೇ ಕಾರಣ ಆಗ್ತೀಯಾ, ಆ ಕೆಲಸ ಮಾಡ್ತೀಯಾ ಅಂತ ಹೇಳಿ ಹೆದರಿಸ್ತಿದ್ದಾಳೆ. ಒಳ್ಳೆ ಮನ್ಸಿರೋ ಮನುಷ್ಯತ್ವ ಇರೋ ಕಾವ್ಯಾಗೆ ಶ್ರೇಷ್ಠ ತಂದೆಗೆ ಆ ರೀತಿ ಹರ್ಟ್ ಆಗೋದು, ತೊಂದರೆ ಆಗೋದು ಇಷ್ಟ ಇಲ್ಲ. ನಂತರ ಏನಿದು, ಏನಾಗ್ತಿದೆ ಇಲ್ಲಿ ಅಂತ ಶ್ರೇಷ್ಠ ಅಮ್ಮ ಕೇಳ್ತಿದ್ರೆ, ಅದೇನಿಲ್ಲ ಅಮ್ಮ, ಕಾವ್ಯ ನನ್ನ ಬೆಸ್ಟ್ ಫ್ರೆಂಡ್ ಇಟ್ಕೊಂಡು ನಾನಿಲ್ಲದೆ ಹೇಗೆ ಎಂಗೇಜ್ಮೆಂಟ್ ಮಾಡ್ಕೋತಿದ್ರ, ರಿಂಗ್ ಎಕ್ಸ್ಚೇಂಜ್ ಮಾಡ್ಕೋತಿದ್ರ, ಇದನ್ನು ಸರಿನಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾಳೆ ಅಷ್ಟೇ. ಅದಕ್ಕೆ ಈ ರೀತಿ ಬಂದು ನಿಲ್ಲಿಸಿ ನಾನು ಬರೋ ತನಕ ಅಂತ ಹೇಳಿದ್ರು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಅಯ್ಯೋ ಅಷ್ಟೇನಾ, ನನಗೇನು ಅಂತ ಗಾಬರಿ ಆಗ್ಬಿಟ್ಟೆ ಅಂತ ಹೇಳ್ತಾರೆ. ಫೈನಲಿ ಶ್ರೇಷ್ಠ ಕಾವ್ಯನ ಕರ್ಕೊಂಡು ಸ್ಟೇಜ್ ಮೇಲೆ ಬರ್ತಿದ್ದಾಳೆ. ಸ್ಟೇಜ್ ಮೇಲೆ ಬರ್ತಿದ್ದಾಗ ಈ ಕಡೆ ತಾಂಡವ್ನೇ ನೋಡ್ಕೊಂಡು ಬಂದು ಆ ಕಡೆ ನಿಂತ್ಕೋತಾಳೆ. ಸುಂದ್ರಿ ಅವರು ಅಯ್ಯೋ ಬೆಸ್ಟ್ ಫ್ರೆಂಡೇ ಅಂದರೆ ಈ ರೀತಿ ಇರಬೇಕು, ಇಂಥ ಬೆಸ್ಟ್ ಫ್ರೆಂಡ್ ಅಮ್ಮ ನೀನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಶ್ರೇಷ್ಠ ಆಹಾ ಎಷ್ಟು ಚೆನ್ನಾಗಿ ಒಂದೇ ಕ್ಷಣದಲ್ಲಿ ಎಲ್ಲ ಉಲ್ಟಾ ಮಾಡಿಬಿಟ್ಲು ಚಾಲಾಕಿ ಅಂತ ಅನ್ಕೋತಿದ್ದಾರೆ. ಫೈನಲಿ ಇಲ್ಲಿ ಎಂಗೇಜ್ಮೆಂಟ್ ನಡೀತಾ ಇದೆ. ಈ ಕಡೆ ಕಾವ್ಯ ಕೂಡ ಅದಕ್ಕೆ ಸಾಕ್ಷಿ ಆಗ್ತಿದ್ದಾಳೆ. ಇಬ್ಬರ ನಡುವೆ ರಿಂಗ್ ಎಕ್ಸ್ಚೇಂಜ್ ಆಗ್ತಾ ಇದೆ. ರಿಂಗ್ ಎಕ್ಸ್ಚೇಂಜ್ ಆಗ್ತಿರೋ ಸಂದರ್ಭದಲ್ಲಿ ಈ ಕಡೆ ಮಹೇಶ್ ಹಾಗೆ ಸುಂದ್ರಿ ಇಬ್ಬರು ಕೂಡ ಫೋಟೋಸ್ ವಿಡಿಯೋಸ್ ಎಲ್ಲ ತಗೋತಿದ್ದಾರೆ. ಫೈನಲಿ ತಾಂಡವ್ ಮನೆಯವರೆಲ್ಲನೂ ಮತ್ತೆ ನೆನಪು ಮಾಡಿಕೊಂಡ್ರು ಕೂಡ ಯಾವುದೇ ರೀತಿ ಎಂಗೇಜ್ಮೆಂಟ್ನ ಸ್ಟಾಪ್ ಮಾಡದೆ ಶ್ರೇಷ್ಠ ಬಲಿಯಲ್ಲಿ ಬಿದ್ದು ಫೈನಲಿ ರಿಂಗ್ ಎಕ್ಸ್ಚೇಂಜ್ ಮಾಡೇ ಬಿಟ್ಟ. ಶ್ರೇಷ್ಠ ಮನೆಯವರು ಎಲ್ರಿಗೂ ಕೂಡ ಅಚ್ಚುಕಟ್ಟಾಗಿ ಎಂಗೇಜ್ಮೆಂಟ್ ಮುಗೀತಲ್ಲ ಅನ್ನೋ ತೃಪ್ತಿ ಸಮಾಧಾನ ಶ್ರೇಷ್ಠಗಂತೂ. ಫೈನಲಿ ನಾನು ಎಂಗೇಜ್ ಆಗಿಬಿಟ್ಟೆ ತಾಂಡವ್ ಜೊತೆ ಅಂತ ಖುಷಿ ಆಗ್ತಿದ್ದಾಳೆ. ಈ ಕಡೆ ತಾಂಡವ್ ಏನಪ್ಪ ಮಾಡೋದು, ಮಾಡೋದೇನೋ ಖುಷಿಯಿಂದ ಮಾಡ್ಕೊಂಬಿಟ್ಟ, ಈಗ ನೋಡಿದ್ರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಫೈನಲಿ ಇಲ್ಲಿ ಕಾವ್ಯ ಹತ್ರ ರಘು, ನೀವು ಯಾಕೆ ರೂಮಲ್ಲಿ ಲಾಕ್ ಆಗಿದ್ರೆ, ಯಾಕೆ ಓಡ್ ಬಂದು ಸ್ಟಾಪ್ ಅಂತ ಹೇಳಿ ಎಂಗೇಜ್ಮೆಂಟ್ನ ನಿಲ್ಸೋಕೆ ನೋಡಿದ್ರೆ, ಆದರೆ ಆ ನಂತರ ಶ್ರೇಷ್ಠ ಏನೋ ಬಂದು ಹೇಳಿದ್ಲು, ಅದಕ್ಕೋಸ್ಕರ ನೀವು ಸುಮ್ಮನಾದ್ರಿ, ಏನಾಗ್ತಿದೆ ಇಲ್ಲಿ ಅಂತ ಕೇಳ್ತಿದ್ದಾರೆ. ನಂತರ ಈ ಕಡೆ ಫೈನಲಿ ಕಾವ್ಯ ತಾಂಡವ್ ಹತ್ರ ಬಂದು, ಸೊ ನೋಡಿ ತಗೊಳ್ಳಿ ನಿಮ್ಮ ಫೋನ್ನ, ನಿಮ್ಮ ಮನೆಯವರು ಅಂತ ಹೇಳ್ತಿದ್ದಾಗೆ ತಾಂಡವ್ ಶಾಕ್ ಆಗ್ತಿದ್ದಾನೆ. ಹಾಗಿದ್ರೆ ಫೈನಲಿ ಮೆತ್ತಗೆ ಬಂದು ನಿಮ್ಮ ಮಗಳು ತನ್ವಿಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ವಿಷಯನ ಹೇಳ್ಬಿಡ್ತಾಳ ಕಾವ್ಯ. ತಕ್ಷಣ ಅಲ್ಲಿಂದ ಹೊರಟೇ ಬಿಡ್ತಾನ ತಾಂಡವ್. ಏನೇ ಹೊರಟ್ರು ಕೂಡ ಅಲ್ಲಿ ತನ್ವಿಗೆ ರಕ್ತ ಕೊಟ್ಟು ವೈಷ್ಣವ್ ಬದುಕಿಸಿದ್ದಾಗಿದೆ. ತಾಂಡವಿಗೆ ಹೋದ್ರಂತೂ ಮುಗೀತು ಕತೆ, ಶನಿ ಹೆಗ್ಲರ್ಕೊಂತು ಅಂತಾನೆ ಹೇಳ್ಬಹುದು. ಕುಸುಮ ಅವರಿಂದ ಅಂತೂ ಸಖತ್ತಾಗೆ ಕ್ಲಾಸ್ ತಗೋಬೇಕಾಗತ್ತೆ. ಫೈನಲಿ ಇಲ್ಲಿ ಶ್ರೇಷ್ಠಾಗಿ ಅವಳ ಕೆಲಸ ಮುಗ್ದಿದ್ದಾಯ್ತು, ಹೇಗೆ ಅದನ್ನು ಮ್ಯಾನೇಜ್ ಮಾಡ್ಕೋತಾಳೆ. ನಂತರ ಈ ಕಡೆ ತನ್ವಿಗೆ ಪ್ರಜ್ಞೆ ಬಂದಿದೆ, ನಿಮ್ಮ ಮಗಳಿಗೆ ಪ್ರಜ್ಞೆ ಬಂದಿದೆ ಅಂತ ಡಾಕ್ಟರ್ ಹೇಳ್ತಿದ್ದಾಗೆ ಮನೆಯವ್ರು ಎಲ್ರಿಗೂ ಖುಷಿ ಆಗುತ್ತೆ. ಮೊದಲು ನೋಡಬೇಕು ಅಂತ ಒಳಗಡೆ ಹೋಗ್ತಾರೆ. ತನ್ವಿಗೆ ಮಾಸ್ಕ್ ಹಾಕಿದ್ದಾರೆ ಇನ್ನೂ ಕೂಡ. ಈ ಕಡೆ ತನ್ವಿ, ಪಪ್ಪ I hate you, ಪಪ್ಪಾಗೆ ನಾವು ಇಷ್ಟ ಇಲ್ಲ, ನಂಗೆ ಪಪ್ಪ ಬೇಕಾಗಿಲ್ಲ, ಪಪ್ಪ ಸರಿ ಇಲ್ಲ ಅಂತ ಅಲ್ಲಲ್ಲೇ ಕನ್ವರ್ಸ್ತಿದ್ದಾಳೆ. ಇದನ್ನೆಲ್ಲ ನೋಡಿದ್ದೆ ಅಮ್ಮ ಮತ್ತು ಅಜ್ಜಿಗೆ ಶಾಕ್ ಆಗ್ತದೆ, ಏನದು ತನ್ನ ಮಗಳು ಎಷ್ಟು ಮನಸ್ಸಿಗೆ ಹಚ್ಕೊಂಡಿದ್ದಾಳೆ ಅಂತ. ಮತ್ತೆ ಮತ್ತೆ ಪಪ್ಪ ಸರಿ ಇಲ್ಲ, ಪಪ್ಪ ಹೇಟ್ you, ಪಪ್ಪ ಹಂಗೆ ನಾವಂದರೆ ಇಷ್ಟ ಇಲ್ಲ, ನನಗೆ ಪಪ್ಪ ಬೇಡ ಅಂತಲೇ ಕನ್ವರ್ಸ್ತಿದ್ದಾಳೆ ಅಲ್ಲೂ ಕೂಡ. ಹಾಗೆ ಕನ್ವರ್ಸ್ತಾ ಕನ್ವರ್ಸ್ತಾ ಹಾಗೆ ಪ್ರಜ್ಞೆ ಅನ್ನೋ ಸ್ಥಿತಿಗೆ ಮತ್ತೆ ಹೋಗ್ಬಿಡ್ತಾಳೆ, ಅನ್ಕಾನ್ಷಿಯಸ್ ಆಗಿಬಿಡ್ತಾಳೆ, ಪ್ರಜ್ಞೆ ಹೊರಟು ಹೋಗೇ ಬಿಡುತ್ತೆ. ತಕ್ಷಣ ಇದನ್ನು ನೋಡಿ ಅಜ್ಜಿ ಮತ್ತು ಅಮ್ಮ ಇಬ್ಬರು ಕೂಡ ಗಾಬರಿ ಆಗ್ತಾರೆ. ತಕ್ಷಣ ಡಾಕ್ಟರ್ ಅಂತ ಹೇಳಿ ಕರೀತಾರೆ. ಡಾಕ್ಟರ್ ಮತ್ತು ನರ್ಸ್ ಬರ್ತಾರೆ. ಹಾಗೆ ಮಾತಾಡ್ತಾ ಕನ್ವರ್ಸ್ತಿದ್ಲು, ಹಾಗೆ ಪ್ರಜ್ಞೆ ತಪ್ಪೋದ್ಲು ಅಂತ ಹೇಳ್ತಿದ್ದಾರೆ. ಫೈನಲಿ ಅವ್ರು ಎಲ್ಲರನ್ನ ಕೂಡ ಒಂದು ನಿಮಿಷ ಇರಿ ಅಂತ ಹೇಳಿ ಮತ್ತೆ ಚೆಕ್ ಮಾಡ್ತಾರೆ. ಸ್ವಲ್ಪ ಗಾಬರಿ ಆಗಿದೆ, ಹಾಗಾಗಿ ಅನ್ಕಾನ್ಷಿಯಸ್ ಆಗಿದ್ದಾಳೆ ಅಂತ ಹೇಳ್ತಾರೆ. ಫೈನಲಿ ಈ ಕಡೆ ತನ್ವಿ ಹುಷಾರಾಗಿದ್ದಾಳೆ. ಆದರೆ ಅಪ್ಪ ಅಂತೂ ಕಂಡ್ರೆ ಆಗೋದಿಲ್ಲ, ಪಪ್ಪನ ತುಂಬಾ ದ್ವೇಷ ಮಾಡ್ತಿದ್ದಾಳೆ. ಇಷ್ಟು ದಿನ ಪಪ್ಪಂಗೆ ಪ್ರಿನ್ಸಸ್ ಆಗಿದ್ದ ಮಗಳ ನೋಡೋಕೆ ಬರದೇ ಇರೋ ತಾಂಡವ್ ಈ ಕಡೆ ಮಗಳ ದೃಷ್ಟಿಲಿ ಕೆಟ್ಟವರಾಗಿದ್ದಾರೆ. ಹಾಗಿದ್ರೆ ಈ ಕಡೆ ತಾಂಡವ್ಗೆ ಕಾವ್ಯ ವಿಷಯ ಹೇಳ್ತಿದ್ದಾಗೆ ತಾಂಡವ್ ತಗೊಳ್ಳೋ ಸ್ಟೆಪ್ ಏನಾಗಿದೆ, ಏನು ಆಗತ್ತೆ ಮುಂದೆ? ಈ ಕಡೆ ಬರ್ತಿದ್ದಾಗೆ ಈ ಕಡೆ ಯಾವ ರೀತಿಯ ರಿಯಾಕ್ಷನ್ ತಾಂಡವ್ಗೋಸ್ಕರ ಕುಸುಮ್ ಅವ್ರು ಕೊಡ್ತಾರೆ, ಯಾವ ರೀತಿಯ welcome ಸಿಗುತ್ತೆ ತಾಂಡವ್ಗೆ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಶ್ರೇಷ್ಠ ತನ್ನ ಎಂಗೇಜ್ಮೆಂಟ್ನ ಮಾಡಿಕೊಂಡು ಯಶಸ್ವಿಯಾಗಿದ್ದಾಳೆ. ಈ ಕಡೆ ತಾಂಡವ್ ತನ್ನ ಮಗಳನ್ನ ನೋಡೋ ಕಡೆ ದೌಡಾಯಿಸಿದ್ದಾರೆ.